ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ವಿದುರ ನೀತಿಯ ಮುಂದುವರೆದ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ವಿದುರನು ಮುಂದುವರಿಸ್ತಾನೆ ತನ್ನ ನೀತಿಯನ್ನು. ಎಷ್ಟು ಹೇಳಿದ್ರೂ ಕಡೆಗೆ ಆಗೋದು ಗೊತ್ತೇ ಇದೆಯಲ್ಲ. ಧೃತರಾಷ್ಟ್ರನ ಪುತ್ರ ವ್ಯಾಮೋಹ ಅವನನ್ನು ಬಿಡೋದಿಲ್ಲ. ಆದರೆ ಇವನು ಮಾಡುವ ಸರ್ವ ಪ್ರಯತ್ನವನ್ನು ಕೂಡ ಮಾಡಿಬಿಡ್ತಾನೆ. ಒಂದು ರಾತ್ರಿ ಇಡೀ ಅವನಿಗೆ ಬೋಧನೆಯನ್ನು ಮಾಡ್ತಾನೆ, ಅವನು ಮುಂದುವರಿತಾನೆ. ನಾವು ಕೂಡ ಆದಷ್ಟು ಒಂದೆರಡು ಸಂಚಿಕೆಯಲ್ಲಿ ಇದನ್ನು ಮಾಡಿದೆ, ಎಷ್ಟು ಹೇಳಿದ್ರೂ ಮುಗಿಯೋದಿಲ್ಲ. ಮುಗಿಸಿ ಮುಂದು ಮುಂದಕ್ಕೆ ಕಾರ್ಯಕ್ರಮವನ್ನು ನೋಡೋಣ. ಮುಂದುವರೆದು ಅವನು ಹಣವನ್ನು ಈ ಪ್ರಪಂಚದಲ್ಲಿ ಧೃತರಾಷ್ಟ್ರ ದುಡ್ಡೇ ಎಲ್ಲ ಅಂತ ಜನ ತಿಳ್ಕೊಂಡಿದ್ದಾರೆ, ಅವನ ದುಡ್ಡಿದ್ದರೆ ಸರ್ವಸ್ವವು ಅಂತ ಹೇಳಿ ಸ್ವಲ್ಪ ಮಟ್ಟಿಗೆ ಅದು ಅದೇ ರೀತಿ ಹೊರಗಡೆಯಲ್ಲಿ ಕಾಣೋದಾದರೂ ಕೂಡ ಅದು ಏನು ಶಾಶ್ವತವಲ್ಲ ಅನ್ನುವ ರೀತಿಯಲ್ಲಿ ಅವನು ಮುಂದಕ್ಕೆ ಹೇಳ್ತಾನೆ. ಸಿರಿಯನುಳ್ಳವನವನೇ ಕುಲಜನು, ಸಿರಿಯನುಳ್ಳವನೇ ಸುದಗ್ಧನು, ಸಿರಿಯನುಳ್ಳವನವನೇ ಕುಲಜನು, ಸಿರಿಯನುಳ್ಳವನೇ ವಿದಗ್ಧನು, ಸಿರಿಯನುಳ್ಳವನೇ ಮಹಾತ್ಮನು, ಸಕಲ ಗುಣಯುತನು, ಸಿರಿಯನುಳ್ಳವನೇ ಸುಶೀಲನು, ಸಿರಿರಹಿತ ಶಿವನಾದೊಡಾಗಲಿ ಸರಕು ಮಾಡದು ಲೋಕವು ಅವನೀ ಪಾಲ ಕೇಳೆಂದ.
ಸಿರಿಯನುಳ್ಳವನವನೇ ಕುಲಜನು, ಹಣ ಇದ್ದವನೇ ಸತ್ಕುಲ ಪ್ರಸೂತ ಅಂತ ಹೇಳಿ ಜನಗಳು ತಿಳ್ಕೊಳ್ತಾರೆ. ಅವನು ಅವರು ಹಾಗೆ ಅಂತ ಹೇಳೋದಿಲ್ಲ, ಆ ರೀತಿ ಜನಗಳು ಭಾವಿಸ್ತಾರೆ. ಸಿರಿಯನುಳ್ಳವನೇ ವಿದಗ್ಧನು, ಅವನೇ ವಿದ್ವಾಂಸನು ಕೂಡ, ಅವನ ಎಲ್ಲ ತಿಳುವಳಿಕೆ ಇದೆ ಅವನಿಗೆ ಅಂತ ಹೇಳಿ. ಇದು ನಮ್ಮ ಕೆಲವರ ಅನುಭವ ಕೂಡ ಇವತ್ತಿನ ಕಲಿಗಾಲದಲ್ಲಿ ಇದರ ಅನುಭವ ಕೂಡ ಆಗುತ್ತೆ. ಹಣ ಸ್ವಲ್ಪ ಮಟ್ಟಿಗೆ ಇಲ್ಲದೆ ಹೋದರೆ ಅವನನ್ನು ಬಹಳ ಕೀಳಾಗಿ ಕಾಣ್ತಾರೆ. ಹಣ ಜೇಬಿನಲ್ಲಿ ಇಟ್ಕೊಂಡು ಹೋದವರಿಗೆ ಇಲ್ಲದ ಮರ್ಯಾದೆಗಳನ್ನು ಕೊಡ್ತಕ್ಕಂಥ ಸಂಪ್ರದಾಯ ಕೂಡ ಇದೆ. ಯಾಕೆಂದರೆ ಸಂಪ್ರದಾಯ ಹಣ ಕೊ ಆ ಮರ್ಯಾದೆ ಕೊಡತಕ್ಕಂಥವ್ರದ್ದು ಕೂಡ ಅದೇ ತಿಳುವಳಿಕೆನೇ. ಹೆಚ್ಚು ತಿಳುವಳಿಕೆ ಆದಂತಹ ವಿದ್ವಾಂಸರು ಬೇರೆ ರೀತಿಯ ಆಲೋಚನೆ ಮಾಡ್ತಾರೆ. ಆದರೆ ಕಡಿಮೆ ತಿಳುವಳಿಕೆ ಇರತಕ್ಕಂಥವ್ರುಗಳು ಈ ಪ್ರಪಂಚದಲ್ಲಿ ಅದೇ ರೀತಿಯ ಆಲೋಚನೆ ಮಾಡೋದು. ಸಿರಿಯನುಳ್ಳವನೇ ಮಹಾತ್ಮನು, ಅವನೇ ಮಹಾತ್ಮ. ಸಕಲ ಗುಣಯುತನು, ಎಲ್ಲ ಗುಣಗಳು ಅವನಿಗೆ ಬಂದು ಬಿಡ್ತದಂತೆ. ಒಂದು ಹಾಡಿದೆ, ಅದು ಕೂಡ ಇದೇ ರೀತಿ ಇದೆ. ಹಣವೇ ಹಣವೇ ನಿನ್ನಯ ಗುಣ ಗುಣವಾತಿಶಯವೋ, ಹಣವಿಲ್ಲದವನೊಬ್ಬ ಹೆಣವೇ ನಿಶ್ಚಯವೂ, ಹಣವೇ. ಮಂಗನಾದರೂ ಅವನ ಮನ್ಮಥನೆಂದೆನಿಸುವೆ, ಮನ್ಮಥನಾದರೂ ಮಂಗನ ಮಾಡುವೆ, ಹಣವೇ ಹಣವೇ ನಿನ್ನಯ ಗುಣ ಗುಣವಾತಿಶಯವೋ, ಹಣವಿಲ್ಲದವನೊಬ್ಬ ಹೆಣವೇ ನಿಶ್ಚಯವೂ, ಹಣವೇ ಅಂತ ಹೇಳಿ ಒಂದು ಹಾಡಿದೆ. ಅವರಿಗೂ ಕೂಡ ಇದರ ಅನುಭವ ಇತ್ತು ಅಂತ ಕಾಣುತ್ತೆ. ಮಂಗನಾದರೂ ಮನ್ಮಥನನ್ನು ಮಾಡುವೆ, ಮನ್ಮಥನೇ ಆದರೂ ಹಣವಿಲ್ಲದಿದ್ದರೆ ಅವನನ್ನು ಮಂಗನ ಮಾಡಿಬಿಡ್ತಾರಂತೆ. ದೊಡ್ಡ ದೊಡ್ಡ ಫೈನಾನ್ಷಿಯಲ್ ಎಕ್ಸ್ಪರ್ಟ್ಸ್ಗಳು ಹೇಳ್ತಾರೆ, it is true that money is not everything in life, but it is next to oxygen ಅಂತ. ಅಂದರೆ ಉಸಿರಾಡುವುದಕ್ಕೆ ಆಕ್ಸಿಜನ್, ಆ ಗಾಳಿ ಬೇಕು ಅನ್ನೋದೊಂದು ಬಿಟ್ಟರೆ ಅದನ್ನು ಅದನ್ನು ಬಿಟ್ಟರೆ ಮುಂದಕ್ಕೆ ಹಣವೇ ಬೇಕು ಮನುಷ್ಯನಿಗೆ ಅಂತ ಹೇಳಿ. ಹಾಗೆ ಅದೇ ಅರ್ಥವನ್ನು ವಿದುರು ಕೂಡ ಹೇಳ್ತಾನೆ. ಆದರೆ ವಿದ್ವಾಂಸರ ಆಲೋಚನೆಗಳಲ್ಲಿ ಅದು ಬೇರೆ, ಪರಮಾತ್ಮನನ್ನು ನಂಬಿದವರಿಗೆ ಅದು ಬೇರೆ. ಮುಂದಕ್ಕೆ ಹೇಳ್ತಾನೆ, ಸಿರಿಯನುಳ್ಳವನೇ ಸುಶೀಲನು, ಅವನೇ ಎಲ್ಲ ಶೀಲವಂತ ಅವನು. ಸಿರಿರಹಿತ ಶಿವನಾದೊಡಾಗಲಿ ಸರಕು ಮಾಡದು ಲೋಕವು, don't care. ಶಿವನೇ ಬಂದರೂ ಕೂಡ ಹಣವಿಲ್ಲದೆ ಇದ್ದರೆ ಅವನಿಗೆ ಯಾರೂ ಬೆಲೆಯನ್ನು ಕೊಡೋದಿಲ್ಲ ಅಂತ ಹೇಳಿ ಹೇಳ್ತಾನೆ. ಇದು ಸಾಮಾನ್ಯವಾಗಿ ಜನಗಳು ಆಲೋಚಿಸುವಂತಹ ರೀತಿ ಅಂತ ಹೇಳಿ. ಆದರೆ ವಾಸ್ತವಿಕತೆ ಏನು ಅಂದರೆ, ಸಿರಿನೆಲೆಯೇ ಯೌವನ ನೆಲೆಯೇ ಮೈ ಸಿರಿನೆಲೆಯೇ ತನು ನೆಲೆಯೇ, ನಿನಗರಸುತನ ಉಳ್ಳನ್ನ ನೀತಿಯಲಿ ಧರೆಯ ರಕ್ಷಿಸೋ, ಧರ್ಮವ ಪಾಲಿಸೋ. ಇಂತಿದು ನರಪತಿಗಳಿಗೆ ನೀತಿ ಚಿತ್ತೈಸೆಂದನ ವಿದುರ. ಎಷ್ಟು ಅದ್ಭುತವಾಗಿದೆ ನೋಡಿ. ಸಿರಿನೆಲೆಯೇ ಶಾಶ್ವತವೇ ಈ ಹಣ? ಐ ಸಿರಿನೆಲೆಯೇ, ಮೈಸಿರಿನೆಲೆಯೇ. ಈ ಮೈನ ಲಕ್ಷಣ ಗುಣಗಳು, ಇದು ನೋಡೋದಕ್ಕೆ ಸೌಂದರ್ಯ, ಇದೆಲ್ಲ ಇದೇನೇ ಪರ್ಮನೆಂಟಾ? ಅಲ್ಲ ಅಲ್ವಾ? ತನು ನೆಲೆಯೇ, ಈ ಶರೀರವೂ ಕೂಡ ಶಾಶ್ವತವಲ್ಲ. ನಿನಗರಸುತನ ಉಳ್ಳನ್ನ ನೀತಿಯಲ್ಲಿ ಧರೆಯ ರಕ್ಷಿಸೋ. ನೀನು ನೀತಿಯಲ್ಲಿ ಕಾಪಾಡಬೇಕಪ್ಪ ಭಗವಂತನ, ಆ ಮಾರ್ಗವನ್ನು ಬಿಟ್ಟು ಹೋಗಬಾರ್ದು. ಧರ್ಮವ ಪಾಲಿಸು, ಧರ್ಮವನ್ನು ಕಾಪಾಡಬೇಕು. ಧರ್ಮೋ ರಕ್ಷತಿ ರಕ್ಷಿತ ಅಂತಾರೆ. ನೀನು ಧರ್ಮವನ್ನು ಕಾಪಾಡಿದರೆ ನಿನ್ನನ್ನು ಕೂಡ ಧರ್ಮ ಕಾಪಾಡ್ತದೆ. ಇಂತಿದು ನರಪತಿಗಳಿಗೆ ನೀತಿ, ರಾಜನಾದವನಿಗೆ ಕರ್ತವ್ಯ ಇದು. ಬೇರೆ ಯಾರೋ ತುಚ್ಛನಾದವನು ನಡ್ಕೊಳ್ಳೋ ರೀತಿ ಬೇರೆ ಇರ್ಬೋದು, ಆದರೆ ರಾಜನಾದವನು ನಡ್ಕೊಳ್ಬೇಕಾದಂತಹ ರೀತಿ. ಚಿತ್ತೈಸೆಂದನ ವಿದುರಹ. ಮುಂದುವರೆದು ಯಾರ್ಯಾರನ್ನ ನಾವು ಗೌರವಿಸಬೇಕು, ಅವರಲ್ಲಿ ಒಂದು ಬಾಂಧವ್ಯವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳಿದರೆ ಅವ್ರನ್ನ ಮರಿಬಾರದು ಅಂತ ಹೇಳ್ತಾನೆ. ಸಲಹಿದೊಡೆಯನ ದಿವ್ಯ ಮಂತ್ರವ ಕಲಿಸಿದಾಚಾರ್ಯನನು ಅನುವರದೊಳಗೆ ತಲೆಗಾಯಿದನ ದುರ್ಭಿಕ್ಷದಲ್ಲಿ ಸಲಹಿದನ ಜಲದೊಳಾಳ್ದೊಳಲೆತ್ತಿದನ ಉರಿಯೊಳಗೆ ಪರಿಹರಿಸಿದನನು ಮರೆದವನಿಳಿವನೈ ಕುಲಕೋಟಿ ಸಹಿತ ಮಹಾಂಧನರಗದಲ್ಲಿ.
ಸಲಹಿದೊಡೆಯನ, ನಮ್ಮನ್ನು ಕಾಪಾಡಿದಂತಹ ಜನರನ್ನ, ದಿವ್ಯ ಮಂತ್ರವ ಕಲಿಸಿದಾಚಾರ್ಯನನು, ಗುರುಗಳನ್ನ, ಅನವರದೊಳಗೆ ತಲೆಗಾಯಿದನ, ಕಷ್ಟಕಾಲದಲ್ಲಿ ನಮ್ಮನ್ನ ರಕ್ಷಿಸಿದಂತಹವರನ್ನ, ದುರ್ಭಿಕ್ಷದಲ್ಲಿ ಸಲಹಿದವನ, ನಮಗೆ ಹೊಟ್ಟೆಗೆ ಇಲ್ಲ ಅನ್ನೋ ಸಮಯದಲ್ಲಿ ಊಟವನ್ನು ಹಾಕಿದಂತಹವರನ್ನ, ಬೆಂಕಿಯಿಂದ ನಮ್ಮನ್ನು ಕಾಪಾಡಿದವರನ್ನ, ನೀರಿನಿಂದ ನಮ್ಮನ್ನು ಸಲಹಿದವರನ್ನ, ಇಂತಹ ಈ ಇಷ್ಟು ಜನಗಳನ್ನು ನಾವು ಮರೆತು ಬಿಟ್ಟರೆ ಗಾಢಾಂಧ ನರಕದಲ್ಲಿ ಬೀಳ್ತೀವಪ್ಪ, ಅವರನ್ನು ಯಾರನ್ನೂ ಕೂಡ ನಾವು ಮರೆಯಬಾರದು ಅಂತ ಹೇಳಿ ಹೇಳ್ತಾನೆ. ಮುಂದುವರೆದು ಎಲ್ಲ ಸಮಯಗಳಲ್ಲಿಯೂ ಏನಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ಹೊರಟ್ರೆ ಆ ಹೊರಟ ಕೆಲಸವನ್ನು ಹ ಕಷ್ಟವಾಗಲಿ ಸುಖವಾಗಲಿ ಕೋಪ ಬರಲಿ ಏನೇ ಸನ್ನಿವೇಶ ಬಂದರೂ ಕೂಡ ಆ ಸನ್ನಿವೇಶಗಳನ್ನು ಹಿಡಿದಿಟ್ಟು ತಾನು ಆ ಕೆಲಸವನ್ನು ಸಾಧನೆ ಮಾಡ್ತಾನಲ್ಲ, ಅವನೇ ನಿಜವಾದ ಮನುಷ್ಯ ಅಂತ ಹೇಳಿ ಹೇಳ್ತಾನೆ. ಹರುಷ ದರ್ಪ ಕ್ರೋಧ ಲಜ್ಜಾತುರತೆ ಮಾನಭಿಮಾನವಿದರಲಿ ನಿರುತ ಸಮವೆಂದೆನಿಸಿ ಕೃತ್ಯಾಕೃತ್ಯ ಕೌಶಲವ ವಿರಚಿಸಿದ ಕಾಲದಲ್ಲಿ ಶೀತೋತ್ಕರದಿ ಭಯವೊಡ್ಡೈಸಲು ಅದರಿಂ ಪರಿಹರಿಸದ ಕಾರ್ಯವನು ಎಸಗುವನೆ ಪಂಡಿತನೋ. ಒಂದು ಒಳ್ಳೆಯದು ಕೆಟ್ಟದು ಅಂತ ಹೇಳಿ ತಿಳ್ಕೊಂಡು ನಿಶ್ಚಯವನ್ನು ಮಾಡಿ ಕೆಲಸವನ್ನು ಮಾಡೋದಕ್ಕೆ ಹೊರಟ ಮೇಲೆ, ಅಂದರೆ ಒಳ್ಳೆ ಸದ್ವೃತ್ತಿಯಲ್ಲಿ ಕೆಲಸವನ್ನು ಮಾಡೋದಕ್ಕೆ ಹೊರಟ ಮೇಲೆ ಅದರಿಂದ ಬರ್ತಕ್ಕಂತಹ ಎಲ್ಲ ತೊಂದರೆಗಳನ್ನು ಅಡಚಣೆಗಳನ್ನು ಮೀರಿ ತಾನು ಯಾರು ಕೆಲಸ ಮಾಡ್ತಾನೋ ಅವನೇ ಅದನ್ನು ಕೊನೆಯವರೆಗೂ ಯಾರು ಬಿಡೋದಿಲ್ವೋ ಅವನು ಪಂಡಿತ ಅಂತ ಹೇಳಿ. ನಮ್ಮಲ್ಲಿ ಒಂದು ಸಂಸ್ಕೃತ ಶ್ಲೋಕ ಇದೆ, ಕೆಲಸವನ್ನು ಶುರು ಮಾಡಿದರೆ ಯಾವ ರೀತಿ ಜನಗಳು ಕೆಲವರು ಬಿಟ್ಟು ಹೋಗ್ತಾರೆ ಅಂತ. ಆರಭ್ಯತೇನ ಖಲು ವಿಘ್ನ ಭಯೇನ ನೀಚೈಹಿ ಆರಭ್ಯ ವಿಘ್ನ ವಿಹತಾ ವಿರಮಂತಿ ಮದ್ಯಾಹ ವಿಘ್ನಂ ಪುನಃ ಪುನಃ ವಿಪರಿಹ ಪ್ರತಿಹನ್ಯಮಾನಾಹ ಆರಭ್ಯಮುತ್ತಮ ಜನಾನ್ ನ ಪರಿತ್ಯಜಂತಿ ಅಂತ ಹೇಳಿ. ಕೆಲವರು ಕೆಲಸವನ್ನು ಮಾಡಿದರೆ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅನ್ನೋ ಭಯದಲ್ಲಿಯೇ ಶುರುನೇ ಮಾಡೋದಿಲ್ವಂತೆ. ಆರಭ್ಯತೆ ನಕಲು ವಿಘ್ನ ಭಯೇನ ನೀಚೈಹಿ, ವಿಘ್ನದ ಭಯದಿಂದ ಕೆಲಸವನ್ನು ಪ್ರಾರಂಭವನ್ನೇ ಮಾಡೋದಿಲ್ಲ.
ಆರಭ್ಯ ವಿಘ್ನ ವಿಹತ ವಿರಮಂತಿ ಮಧ್ಯಾಹ. ಕೆಲವು ಜನ ಏನು ಮಾಡ್ತಾರೆ, ಕೆಲಸವನ್ನು ಶುರು ಮಾಡ್ತಾರೆ, once they encounter a problem they will stop it. ಅವರು ಒಂದು ಸಮಸ್ಯೆ ಬಂದ ತಕ್ಷಣ ಮುಂದೆ ಇನ್ನೂ ಕಠೋರವಾದಂತಹ ಸಮಸ್ಯೆ ಇದೆ ಅಂತ ಇಲ್ಲೇ ಕೆಲಸವನ್ನು ನಿಲ್ಲಿಸಿಬಿಡ್ತಾರೆ. ಆದರೆ ನಿಜವಾದಂತಹ ಸಾಧಕ ಅನ್ನತಕ್ಕಂಥ ಅವನು ಯಾರಿದ್ದಾನೆ, ಅವನು ಆರಭ್ಯ ಮುತ್ತಮ ಜನ ನಪರಿತ್ಯಜಂತಿ. ಅವನು ಶುರು ಮಾಡಿದಂತಹ ಕೆಲಸವನ್ನು ಯಾವ ಕಾರಣಕ್ಕೂ ಕೂಡ ನಿಲ್ಲಿಸೋದಿಲ್ಲ. He will, in spite of the problems coming on and on and on, he will continue till he succeeds. ಇದು ವಿಶೇಷವಾಗಿ ಉತ್ತಮ ಜನರಂತ ಉತ್ತಮ ಜನರಾದಂತಹವರ ಒಂದು ಗುಣ ಅಂತ ಹೇಳಿ ಹೇಳ್ತಾರೆ. ಮುಂದುವರೆದು ಯಾ ಯಾವ ಯಾವ ವಸ್ತು ಅದರ ನಿಜವಾದ ಪ್ರಯೋಜನ ಏನು ಅಂತ ಹೇಳಿ ಹೇಳ್ತಾನೆ. ದಾನವಿಲ್ಲದ ವಿತ್ತ, ಬುಧ ಸಮ್ಮಾನವಿಲ್ಲದ ರಾಜ್ಯ, ಬಲು ಸುಯಿದಾನಿಲ್ಲದ ಸುದತಿ, ಧೀಮಾನಿಲ್ಲದ ಆಸ್ಥಾನ, ಜ್ಞಾನವಿಲ್ಲದ ತಪವು, ವೇದ ವಿಧಾನವಿಲ್ಲದ ವಿಪ್ರ, ಶರಸಂಧಾನವಿಲ್ಲದ ಸಮರ ಮೆರೆಯದು ರಾಯ ಕೇಳೆಂದ. ದಾನವಿಲ್ಲದ ವಿತ್ತ, ದಾನ ಮಾಡದೇ ಇರತಕ್ಕಂತಹ ಹಣ ಸಾರ್ಥಕತೆ ಇಲ್ಲ. ಹಿಂದಿನ ಹಿಂದೆ ಈ ಶಾಸ್ತ್ರಗಳಲ್ಲಿ ಬರೆದಿಟ್ಟಿದ್ದಾರೆ, ನಾವು ಆರ್ಜಿಸಿದ ಹಣದಲ್ಲಿ ಆರನೆಯ ಒಂದು ಭಾಗವನ್ನು, ಅಂದರೆ ಅಪ್ ಟು ಫಿಫ್ಟೀನ್ ಪರ್ಸೆಂಟ್ ದಾನ ಧರ್ಮಗಳಿಗೆ ಇಡಬೇಕು. ಆಗ ನಾವು ಮಾಡಿರ್ತಕ್ಕಂತಹ ಕರ್ಮಫಲಗಳು, ತಿಳಿಯದೇ ಮಾಡಿರತಕ್ಕಂತಹ ಕರ್ಮಗಳು ಕೆಟ್ಟದು, ಪಾಪರಹಿತವಾದಂತಹ ಕೆಲಸಗಳಿರ್ತವಲ್ಲ, ಅದಕ್ಕೆಲ್ಲ ಒಂದು ಪರಿಹಾರ ಅಂತ ಹೇಳಿ. ಹಾಗಾಗಿ ದಾನವಿಲ್ಲದ ವಿತ್ತ, ಬುಧ ಸಮ್ಮಾನವಿಲ್ಲದ ರಾಜ್ಯ, ವಿದ್ವಾಂಸರಿಗೆ ಮಾನ್ಯತೆ ಇಲ್ಲದೆ ಇರತಕ್ಕಂತಹ ಒಂದು ರಾಜ್ಯ. ಬಲು ಸುಯಿದಾನಿಲ್ಲದ ಸುದತಿ, ಶೀಲವಿಲ್ಲದೆ ಇರತಕ್ಕಂತಹ ಹೆಂಗಸು. ಮನೆಯಲ್ಲಿ ಯಾರಾದರೂ ಬಂದರೆ ಗೌರವ ಸಿಕ್ಕಬೇಕು ಅಂದರೆ ಗಂಭೀರವಾದಂತಹ ಹೆಂಗಸರುಗಳು ಇರಬೇಕಲ್ಲ. ಬಲು ಸುವಿಧಾನಿಲ್ಲದ ಸುದತಿ, ಧೀಮಾನಿಲ್ಲದ ಆಸ್ಥಾನ, ವಿದ್ವಾಂಸರು ಇಲ್ಲದೆ ಇರತಕ್ಕಂತಹ, ಜ್ಞಾನವೇ ಇಲ್ಲದೆ ಇರತಕ್ಕಂತಹ ಆಸ್ಥಾನ. ಜ್ಞಾನವಿಲ್ಲದ ತಪವೂ, ಜ್ಞಾನವೇ ತಿಳುವಳಿಕೆ. ಏನಕ್ಕೋಸ್ಕರ ಜಪ ತಪಸ್ಸನ್ನು ಮಾಡ್ತಾ ಇದ್ದೀನಿ ಅನ್ನೋ ಅರಿವೇ ಇಲ್ಲ. ಪರಬ್ರಹ್ಮ ಪರಮಾತ್ಮನನ್ನು ನಾನು ಆ ಪಡೆಯಬೇಕು ಅನ್ನತಕ್ಕಂತಹ ದೃಷ್ಟಿಯಲ್ಲಿ ಜ್ಞಾನವೇ, ಆ ಜ್ಞಾನವೇ ಇಲ್ಲದೇ ಇದ್ದರೆ ಆ ತಪಸ್ಸಿಗೆ ಏನು ಫಲ ಪ್ರಯೋಜನ? ಜ್ಞಾನವಿಲ್ಲದ ತಪವು ವೇದ ವಿಧಾನವಿಲ್ಲದ ವಿಪ್ರ. ಬ್ರಾಹ್ಮಣನಾಗೆ ಬ್ರಾಹ್ಮಣನಿಗೆ ವೇದ ವಿಧಾನ, ವೇದವು ಏನನ್ನ ಹೇಳಿದೆಯೋ ಅದೇ ರೀತಿ ನಡ್ಕೊಳ್ಳೋದು.
ಸತ್ಯಂ ವದ.
ಧರ್ಮಂಚರ ಸ್ವಾಧ್ಯಾಯಾನ್ಮಾ ಪ್ರಮದ, ಆ ಇದು ನಡೆದುಕೊಳ್ಳತಕ್ಕಂತಹ ರೀತಿ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ಇದು ನಡೆದುಕೊಳ್ಳತಕ್ಕಂತಹ ರೀತಿ. ಇದನ್ನು ನಾವು ವೇದ ವಿಧಾನ, ಈ ವೇದ ವಿಧಾನವನ್ನು ನಡೆಸದೇ ಇರತಕ್ಕಂತಹ ಬ್ರಾಹ್ಮಣ ಮತ್ತೆ ಶರಸಂಧಾನವಿಲ್ಲದ ಸಮರ ಮೆರೆಯದು. ಅಸ್ತ್ರಗಳೇ ಇಲ್ಲದೆ ಹೋದರೆ ಯುದ್ಧ ಎಲ್ಲಿ ಆಗ್ತದೆ? ಅಸ್ತ್ರವಿಲ್ಲದೆ ಇರತಕ್ಕಂತಹ ಯುದ್ಧ ಯುದ್ಧ ಇದ್ದ ರೀತಿಯಲ್ಲಿ ಇದೆಲ್ಲವೂ ಕೂಡ ದಾನವಿಲ್ಲದ ವಿತ್ತ, ಬುಧ ಸಮ್ಮಾನವಿಲ್ಲದ ರಾಜ್ಯ, ವೇದ ವಿಧಾನವಿಲ್ಲದ ವಿಪ್ರ, ಎಲ್ಲವೂ ಕೂಡ ನೀರಿನಲ್ಲಿ ಹೋಮ ಮಾಡಿದ ಹಾಗೆ ಅಂತ ಹೇಳಿ ಹೇಳ್ತಾನೆ. ಕೋಪವೆಂಬುದನರ್ಥ ಸಾಧನ, ಕೋಪವೇ ಸಂಸಾರ ಬಂಧನ, ಕೋಪದಿಂದಿಹ ಪರದ ಸುಕೃತವು ಲಯವನೈದುವುದು, ಕೋಪವನ್ನು ವರ್ಜಿಸಲು ಬೇಹುದು, ಕೋಪವುಳ್ಳವನಾವನಾಗಲಿ ಕಾ ಪುರುಷನಿಹ ಪರಕೆ ಚಿತ್ತೈಸೆಂದನಾವಿದುರ. ಕೋಪವೆಂಬುದು ಅನರ್ಥ ಸಾಧನ. ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ, ಆದರೆ ಅವರಲ್ಲಿ ಹತೋಟಿ ಇರೋದಿಲ್ಲ, ಕಂಟ್ರೋಲ್ ಮಾಡೋದಕ್ಕಾದರೆ. ಕೋಪ ಮಾಡೋದ್ರಿಂದ ಸಾಮಾನ್ಯವಾಗಿ ನೀವು ಗಮನಿಸಿರ್ಬೋದು, ಕೋಪ ಬಂದಾಗ ನಾವು ಏನು ಹೇಳಬೇಕು ಅಂದ್ಕೊಂಡಿರ್ತೀವೋ ಅದನ್ನು ಹೇಳಲ್ಲ, ಬೇರೆ ಏನೋ ಕೆಟ್ಟದಾಗೆ ಬರುತ್ತೆ ಹೊರತು ನಮ್ಮ ಮನಸ್ಸಿನಲ್ಲಿ ಇರೋದನ್ನು ಅದನ್ನು ಮೀರಿ ತಲೆಯಲ್ಲಿ ಹೃದಯದಲ್ಲಿ ಇರುವ ಮಾತನ್ನು ಮೀರಿ ಬಾ ಬಾಯಿನಲ್ಲಿ ಬಂದ್ಬಿಡುತ್ತೆ. ಅದರಿಂದ ಬೇಕಾದಷ್ಟು ಸತಿ ಅನರ್ಥವಾಗುತ್ತೆ. ಈಗ ರಸ್ತೆಯಲ್ಲಿ ಒಂದು ಪುಟ್ಟ ಆಕ್ಸಿಡೆಂಟ್ ಆಯಿತು ಅಂತ ತಿಳ್ಕೊಳ್ಳಿ, ಆ ಸಮಯದಲ್ಲಿ ನಾವು ಅವನ್ನ ಏನಪ್ಪ ಹಿಂಗೆ ಮಾಡಿದೆ ಅಂತ ಜೋರಾಗಿ ಹೇಳ್ಬೋದು, ಆದರೆ ಒಂದು ಬೈಗಳ ಬಂದ್ಬಿಡುತ್ತೆ. ಆ ಬೈಗಳದಿಂದ ಅದು ಹೊಡೆದಾಟಕ್ಕೆ ಹೋಗುತ್ತೆ. ಇದು ಪ್ರತಿಯೊಬ್ಬರೂ ಅನುಭವಿಸಿರ್ತಾರೆ. ಕೋಪವೆಂಬುದನರ್ಥ ಸಾಧನ, ಅನರ್ಥ ಸಾಧನ ಅದು. ಕೋಪವೇ ಸಂಸಾರ ಬಂಧನ, ಕೋಪವನ್ನು ವರ್ಜಿಸಲು ಬೇಹುದು. ಆ ಕೋಪವನ್ನು ನಾವು ಬಿಡದೆ ಹೋದರೆ ಅದು ಏನೇನು ಅನರ್ಥಗಳನ್ನು ಮಾಡುತ್ತೆ ಅಂದರೆ ಸಂಸಾರದಲ್ಲಿ ಗಲಗಳನ್ನು ಗಲ ಗಲಾಟೆಗಳನ್ನು ತರುತ್ತೆ. ಅವನು ಕೋಪದಿಂದಿಹಪರದ ಸುಕೃತವು ಲಯವನೈದುವುದು. ಇಹಲೋಕದಲ್ಲಿಯೂ ನಮಗೆ ನೆಮ್ಮದಿ ಇಲ್ಲ, ಪರಲೋಕದಲ್ಲಿಯೂ ನಮಗೆ ಸುಖವಿಲ್ಲ. ಆ ರೀತಿಯಾಗಿ ಹೋಗ್ತದೆ. ಇಲ್ಲಿಯೂ ಕೂಡ ಹೊಡೆದಾಡ್ಕೊಂಡು ಬಡಿದಾಡ್ಕೊಂಡು ನೆಮ್ಮದಿ ಇಲ್ಲದೆ ಜೀವನ ಮಾಡಿ ಕಾಲ ಕಳಿತೀವಿ. ಮುಂದೆ ಮುಂದೆ ಹೋದರೂ ಕೂಡ ನರಕ ಪ್ರಾಪ್ತಿಯಾಗತ್ತೆ ಅಂತ ಹೇಳಿ ಕೋಪವನ್ನು ವರ್ಜಿಸಲು ಬೇಹುದು. ಅದನ್ನು ಆದಷ್ಟು ನಾವು ಕಂಟ್ರೋಲ್ ಮಾಡ್ಕೊಳ್ಬೇಕು, ಅದನ್ನು ವರ್ಜಿಸಿ ಬಿಡಬೇಕು, ಕೋಪವನ್ನೇ ಬಿಟ್ಟು ಬಿಡಬೇಕು. ಕೋಪವುಳ್ಳವನಾವನಾಗಲಿ, ಯಾರೇ ಆಗಲಿ, ಕಾ ಪುರುಷ ನಿಹಪರಕ್ಕೆ. ಕೋಪ ಇರತಕ್ಕಂಥವನು ಈ ಇಹಲೋಕಕ್ಕೂ ಪರಲೋಕಕ್ಕೂ ಕೆಟ್ಟವನಾಗ್ತಾನೆ. He will become a bad ಮ್ಯಾ ಬ್ಯಾಡ್ ಎಕ್ಸಾಂಪಲ್ ಅಂತ ಹೇಳಿ ಹೇಳ್ತಾನೆ. ಮುಂದುವರಿತಾನೆ. ಯತಿ ಕೆಡಗು ದುಸ್ಸಂಗದಲ್ಲಿ, ಭೂಪತಿ ಕೆಡಗು ದುರ್ಮಂತ್ರಿಯಲಿ, ವರಸುತ ಕೆಡುಗು ಲಾಲನೆಯಳಲಿ, ಕೃಷಿ ಕೆಡಗು ಪೇಕ್ಷೆಯಲಿ, ಮತಿ ಕೆಡಗು ಮಧುಪಾನದಲ್ಲಿ, ಸದ್ಗತಿ ಕೆಡಗು ದುಶ್ಚರಿತದಲ್ಲಿ, ನಿಜ ಸತಿ ಕೆಡಗು ದುರ್ವ್ಯಸನದಲ್ಲಿ, ಭೂಪಾಲ ಕೇಳೆಂದ. ಯತಿ ಕೆಡಗು ದುಸ್ಸಂಗದಲ್ಲಿ. ಒಬ್ಬ ದುರ್ಜನರ ಸಹವಾಸದಲ್ಲಿ ಒಬ್ಬ ಯತಿ ಋಷಿ ಮುನಿಯಾದಂತಹವನು ತಾನು ಧ್ಯಾನಕ್ಕೆ ಕೂತ್ಕೊಳ್ಳೋವನು ದುರ್ಜನರ ಸಹವಾಸ ಮಾಡಿದರೆ ಎಲ್ಲಿ ಅವನು ಅವನಿಗೆ ಅದು ಸಾಧ್ಯ? ಯತಿ ಕೆಡಗು ದುಸ್ಸಂಗದಲ್ಲಿ, ಭೂಪತಿ ಕೆಡಗು ದುರ್ಮಂತ್ರಿಯಲಿ. ಒಬ್ಬ ರಾಜನಿಗೆ ದುರ್ಮಂತ್ರಿ, ಅವನು ಕೆಟ್ಟ ಮಂತ್ರಿ ಒಬ್ಬ ಇದ್ದ ಅಂದರೆ ಅವನು ಕೆಟ್ಟ ಹೋಗ್ತಾನೆ, ಅವನು ಒಳ್ಳೆ ಸಲಹೆಯನ್ನೇ ಕೊಡೋದಿಲ್ಲ ಅವನು. ಅದನ್ನೇನೆ ವಿಭೀಷಣ ರಾವಣನಿಗೆ ಐವತ್ತು ಸತಿ ಹೇಳ್ಕೊಳ್ತಾನೆ. ಸುಲಭ ಪುರುಷ ರಾಜನ್ ಸತತಂ ಪ್ರಿಯವಾದಿನಃ ಅಪ್ರಿಯಸ್ಯ ಚ ಪತ್ಯಸ್ಯ ಪತ್ಯಸ್ಯ ವಕ್ತಾ ಶ್ರೋತಾ ಚ ದುರ್ಲಭ ಅಂತ ದುರ್ಲಭ ಅಂತ ಹೇಳ್ತಾನೆ. ಅಪ್ಪ, ಪ್ರಿಯವಾಗಿ ಮಾತನಾಡ್ತಕ್ಕಂಥವರು ತುಂಬ ಜನ ಸಿಗ್ತಾರೆ ನಿನಗೆ, ನಿನ್ನಿಂದ ಲಾಭ ಪಡ್ಕೊಂಡು ಹೊರಟೋಗ್ತಾರೆ. ಇವರೆಲ್ಲ ದುರ್ಮಂತ್ರಿಗಳವರು. ನಿನಗೆ ಪಥ್ಯವಾದಂತಹ ವಿಚಾರವನ್ನು ಕಟುವಾದರೂ ಕೂಡ ಹೇಳ್ತಕ್ಕಂಥವರು ವಕ್ತ ಶ್ರೋತ ಚ ದುರ್ಲಭ ಅಂತಹವರು ಬಹಳ ಕಡಿಮೆ ಅಂತ ಹೇಳಿ ಹೇಳ್ತಾನೆ. ಭೂಪತಿ ಕೆಡಗು ದುರ್ಮಂತ್ರಿಯಲಿ, ವರಸುತ ಕೆಡಗು ಲಾಲನೆಯಲಿ. ಮಗನನ್ನು ನಾವು ಪಾಲಿಸುವ ರೀತಿಯಲ್ಲಿ ಅವನು ಕೆಟ್ಟು ಹೋಗ್ತಾನೆ. ಅವನನ್ನು ಸನ್ಮಾರ್ಗದಲ್ಲಿ ಸುಳ್ಳು ಹೇಳಿದಾಗ ಒಂದು ದಂಡಿಸಿ, ದಂಡಿಸಿ ಅಂದರೆ ಈಗಿನ ಕಾಲದಲ್ಲಿ ಅದು ದೊಡ್ಡ ಸಮಸ್ಯೆ. ಶಾಲೆಗಳಲ್ಲಿ ಮೇಷ್ಟ್ರು ಕೂಡ ಹೊಡೆಯೋ ಹಾಗಿಲ್ಲ. ಆದರೆ ಅದಕ್ಕೊಂದು ಫಾರ್ಮುಲಾ ಕೂಡ ಇದೆ. ಲಾಲಯೇತ್ ಪಂಚವರ್ಷಾಣಿ ದಶವರ್ಷಾಣಿ ತ್ರಾಡಯೇತ್ ಪ್ರಾಪ್ತೇಶು ಷೋಡಶೇ ವರ್ಷೇ ಪುತ್ರೋ ಮಿತ್ರವದಾಚರೇತ್ ಅಂತ. ಐದು ವರ್ಷದವರೆಗೆ ಒಂದೆರಡೇಟು ಸುಳ್ಳು ಹೇಳಿದಾಗ ಕೊಡೋದು, ಆಮೇಲೆ ಹತ್ತು ವರ್ಷದವರೆಗೆ ಒಂದು ಬೈದು ಬುದ್ಧಿ ಹೇಳೋದು, ಹದಿನಾರು ವರ್ಷವಾದ ಮೇಲೆ ಸ್ನೇಹಿತನಾಗಿ ಬುದ್ಧಿಯನ್ನು ಹೇಳ್ತಕ್ಕಂಥ ಮನೋಭಾವನೆ ಇಟ್ಕೊಂಡು ಅವನನ್ನು ಸನ್ಮಾರ್ಗಕ್ಕೆ ತೆಗೆದುಕೊಂಡು ಬರಬೇಕು. ಇಲ್ಲದೆ ಹೋದರೆ ಮಗ ಕೆಟ್ಟು ಹೋಗ್ತಾನೆ. ಆಮೇಲೆ ಕೃಷಿ ಕೆಡಗು ಉಪೇಕ್ಷೆಯಲ್ಲಿ, ಕೃಷಿಯಲ್ಲಿ ಉಪೇಕ್ಷೆ ಅಂದರೆ ಸಮಯಕ್ಕೆ ಸರಿಯಾದ ಕೆಲಸವನ್ನು ಮಾಡದೆ ಹೋದರೆ, ಈಗ ಕಳೆ ಕೀಳೋದನ್ನು ಸರಿಯಾಗಿ ಕೀಳದೆ ಹೋದರೆ ಅದು ಹೂವು ಬಿಡೋ ಟೈಮ್ನಲ್ಲಿ ಅಥವಾ ಅದರಲ್ಲಿ ಬೀಜ ಬರ್ತಕ್ಕಂತಹ ಸಮಯದಲ್ಲಿ ಕಳೆಗಳೇ ಸಾರವನ್ನು ತಗೊಂಡು ಹೋಗುತ್ತೆ, ಸರಿಯಾದಂತಹ ಫಸಲು ಬರೋದಿಲ್ಲ. ನೀರನ್ನು ಬಿಡಬೇಕಾದ ಸಮಯದಲ್ಲಿ, ಪೈರು ಒಣಗೋ ಸಮಯದಲ್ಲಿ ನೀನು ಪೈರನ್ನು ಬಿಡದೆ ನೀರನ್ನು ಬಿಡದೆ ಹೋದರೆ ಪೈರು ಕೂಡ ಬೆಳೆಯೋದಿಲ್ಲ. ಮತ್ತು ಕಾಯಿಲೆ ಬರುತ್ತೆ ಅನ್ನತಕ್ಕಂತಹ ಸಮಯದಲ್ಲಿ ಸರಿಯಾದ ಸಿಂಪಡಿಕೆಯನ್ನು ಮಾಡದೆ ಹೋದರೆ ಕಾಯಿಲೆ ಕೂಡ ಅದು ನಿನ್ನ ಪ ಪೈರನ್ನು ತಿಂದಾಗುತ್ತೆ. ಹಾಗಾಗಿ ಉಪೇಕ್ಷೆ ಮಾಡುವ ಸಮಯದಲ್ಲಿ ಮಾಡಬೇಕಾದ ಕೆಲಸವನ್ನು ಮಾಡದೇ ಇರತಕ್ಕಂತಹ ಇದಕ್ಕೆ ಉಪೇಕ್ಷೆ, ಅದು ಉಪೇಕ್ಷೆಯಲ್ಲಿ. ಮತ್ತು ಮತಿ ಕೆಡುಗು ಮಧುಪಾನದಲ್ಲಿ, ಯಾರು ಉನ್ಮತ್ತರಾಗುತ್ತಾರೋ ಅವರ ಬುದ್ಧಿ ಸ್ಥಿಮಿತದಲ್ಲಿ ಇರುವುದಿಲ್ಲ. ಮತಿ ಕೆಡುಗು ಮಧುಪಾನದಲ್ಲಿ, ಸದ್ಗತಿ ಕೆಡುಗು ದುಶ್ಚರಿತೆಯಲ್ಲಿ. ನಾವು ಕೆಟ್ಟ ರೀತಿಯಲ್ಲಿ ನಡೆದುಕೊಂಡ್ರೆ ಸದ್ಗತಿ ಸಿಗೋದಿಲ್ಲ ಅಂತ ಹೇಳಿ ಅವನು ಭೂಪಾಲ ಕೇಳೆಂದ ಅಂತ ಹೇಳಿ ಹೇಳ್ತಾನೆ. ಅಲ್ಲಿಂದ ಕುಲಜನಾಗಲಿ ಅಕುಲಜನಾಗಲಿ ಜಲರುಹಾಕ್ಷನ ನಾಮಕೀರ್ತನದೊಳಗೆ ಬದುಕುವನಾವನೋ ಆತನೇ ಸುಕೃತಿ ಎಂಬುವನೋ. ಉಳಿದ ಜಪ ತಪ ನಿಯಮ ಹೋಮಗಳಲ್ಲಿ ಸಂಸಾರಾರ್ಣವವ ನಿಚ್ಚಳಿಸಬಹುದೇ, ಸಂಸಾರಾರ್ಣವವ ನಿಚ್ಚಳಿಸಬಹುದೇ. ರಾಯ ಚಿತ್ತೈಸೋ ರಾಯ ಚಿತ್ತೈಸೋ ಎಂದನಾ ವಿದುರ.
ಯಾವ ಮನುಷ್ಯ ಅವನು ಸತ್ಕುಲದಲ್ಲಿ ಹುಟ್ಟಿರಲಿ, ಅಕುಲ ಜನ ಆಗಲಿ, ಅವನು ಬೇರೆ ಬೇರೆ ಕುಲ ಸತ್ಕುಲವಲ್ಲದೇ ಇರತಕ್ಕಂತಹ ಕುಲದಲ್ಲಿ ಹುಟ್ಟಿರಲಿ, ಆ ಸರಸಿಜಾಕ್ಷನಾದಂತಹ ಶ್ರೀಮನ್ನಾರಾಯಣನಲ್ಲಿ ಮನಸ್ಸಿಟ್ಟು ಭಕ್ತಿ ಇಟ್ಟು ಯಾರು ಜಪವನ್ನು ತಪವನ್ನು ಅಥವಾ ಅವನನ್ನು ಅವನ ನಾಮಸ್ಮರಣೆಯನ್ನು ಮಾಡಿಕೊಂಡು ಕಾಲ ಕಳೀತಾರೋ ಅಂತಹವನನ್ನು ಆ ಪರಮಾತ್ಮ ಸದ್ಗತಿಗೆ ತಲುಪಿಸೇ ತಲುಸ್ ತಲುಪಿಸ್ತಾನೆ. ಅಂತಹ ಅದೃಷ್ಟಶಾಲಿ ಇನ್ನೊಬ್ಬ ಯಾರಿದ್ದಾನೆ? ಅದೇ ನಾವು ಭಕ್ತಿಯನ್ನಿಡದೆ ಸುಮ್ಮನೆ ಜಪತಪಗಳನ್ನು ಮಾಡಿದರೆ ಈ ಸಂಸಾರದ ಈ ಭವಸಾಗರವನ್ನು ದಾಟೋದಕ್ಕೆ ಆಗುತ್ತೆಯೇ ಅಂತ ಹೇಳಿ ವಿದುರ ಹೇಳ್ತಾನೆ. ಪರಿಪರಿಯಾಗಿ ವಿದುರ ಹೇಳ್ತಾನೆ. ಎಷ್ಟು ಹೇಳಿದರೇನು? ಧೃತರಾಷ್ಟ್ರ, ನೀವು ನಿಮಗೆ ಆಶ್ಚರ್ಯ ಅಂದರೆ ಅವನು ಒಂದೊಂದನ್ನು ಧೃತರಾಷ್ಟ್ರ ಕೇಳು ಧೃತರಾಷ್ಟ್ರ ಕೇಳು ಅಂತ ಹೇಳ್ತಾನಲ್ವಾ. ಹೇಳಿ ಮುಗಿಸಿದ ಮೇಲೆ ಅವನು ಹೇಳ್ತಾನೆ, ನೀನು ತುಂಬ ಚೆನ್ನಾಗಿ ಧರ್ಮಶಾಸ್ತ್ರದ ವಿಚಾರವನ್ನು ಹೇಳ್ತೀಯ, ನಿನಗಿಂತ ತಿಳಿದವರು ಯಾರಿದ್ದಾರೆ, ಆ ನೀನು ಮುಂದುವರಿಸು ಅಂತಲೇ ಹೊರತು ಹೌದು ತಾನು ಮಾರ್ಪಾಡು ಮಾಡಿಕೊಳ್ಬೇಕು, ತಾನು ತಿದ್ದಿಕೊಳ್ಬೇಕು, ಈಗ ಅನ್ಯಾಯವಾಗ್ತಾ ಇದೆ ಪಾಂಡುಪುತ್ರರಿಗೆ, ಇದನ್ನು ನಾನು ಉಳಿಸಬೇಕು ತಪ್ಪಿಸಬೇಕು ಅನ್ನುವ ಒಂದು ಬಾರಿ ಕೂಡ ಆಲೋಚನೆ ಮಾಡೋದಿಲ್ಲ. ಯಾವ ಮನುಷ್ಯ ತಾನು ಆಲೋಚನೆಯನ್ನು ಕಾರ್ಯರೂಪಕ್ಕೆ ತರೋದಿಲ್ಲ ಸದ್ವಿಚಾರಗಳನ್ನು, ಅವರ ಜೀವನವೂ ಇಷ್ಟೇ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.